ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಲವ್ ನೋಟ್ಸ್ ಇರುತ್ತೆ. ಈ ಒಂದು ಲವ್ ನೋಟ್ಸ್ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ ಮತ್ತೆ ತುಂಬಾನೇ ಮೋಸ್ಟ್ ಡಿಮ್ಯಾಂಡಿಂಗ್ ವಿಡಿಯೋ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಸೊ ತುಂಬಾ ಜನ ಲವ್ ನೋಟ್ಸ್ನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ. So finally this video is out ಅಂತ ನಾನು ಹೇಳ್ಬೋದು. ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ ಆಪ್ಷನ್ಸ್ ಆಗಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು red jasper and second crystal ಬಂದು ಲ್ಯಾಪಿಸ್ ಲಜೂಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ರೆಡ್ ಜಾಸ್ಪರ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಗೋಸ್ಕರ ಏನೆಲ್ಲ ಲವ್ ನೋಟ್ಸ್ ಅಲ್ಲಿ ಅವರ ಮೆಸೇಜಸ್ ಬರುತ್ತೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾವು ಲವ್ ಮೆಸೇಜಸ್ನ ಓಪನ್ ಮಾಡಿ, then we can go for angel guidance. Okay, let's begin. Okay, so ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So first message, I am wearing the smile you gave me ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಅವರ ಖುಷಿಗೆ ಕಾರಣ ನೀವು. ಸೊ ಇವತ್ತು ನಗ್ನಗ್ತಾ ಇದ್ದಾರೆ, ಸಂತೋಷವಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ ಅಂದ್ರೆ ಆ ಒಂದು ನಗುಗೆ ಕಾರಣ ನೀವಾಗಿದ್ದೀರಾ. ಸೊ ಅವ್ರು ಹೇಳ್ತಾ ಇದ್ದಾರೆ, ನೀನು ನನಗೆ ನಗುನ ಕೊಟ್ಟಿದ್ಯಾ ಅಂದ್ರೆ ಖುಷಿನ ಖುಷಿ ಪಡಿಸ್ತಾ ಇದೆಯಾ ನನ್ನ ಜೀವನದಲ್ಲಿ. ಸೊ ಇವತ್ತೇನೆಲ್ಲ ನಾನು ಖುಷಿಯಾಗಿದ್ದೀನಿ, ನಗ್ನಗ್ತಾ ಇದ್ದೀನಿ, ಅದಕ್ಕೆ ರೀಸನ್ನೇ ನೀನು. ಸೊ ಹಾಗಾಗಿ ನಾನು ಇವತ್ತು ಖುಷಿಯಾಗಿದ್ದೀನಿ. ಸೊ ಇದು ಹೇಳ್ತಿದ್ದಾರೆ. Okay, so second message, only you can give me that feeling ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಸೊ ಆ ಒಂದು ಫೀಲಿಂಗ್ ಏನಿದೆ, ಲವ್ ಅನ್ನೋ ಫೀಲಿಂಗ್ ಏನಿದೆ ಅಂಡ್ ಆ ಒಂದು ಸಂಬಂಧ ಅನ್ನೋ ಒಂದು ಫೀಲಿಂಗ್ ಏನಿದೆ, ಆ ಒಂದು ಫೀಲಿಂಗ್ ನನ್ನಲ್ಲಿ ಮೂಡ್ತಾ ಇದೆ, ನನಗೆ ನಿನ್ ಮೇಲೆ ಪ್ರೀತಿ ಬರ್ತಾ ಇದೆ, ಎಮೋಷನಲ್ ಬರ್ತಾ ಇದೆ, ಸೆಂಟಿಮೆಂಟ್ ಇದೆ, ಒಂದು ಬಾಂಡಿಂಗ್ ಇದೆ, ಒಂದು ನಾವಿಬ್ರು ಎಮೋಷನಲಿ ಅಟ್ಯಾಚ್ಮೆಂಟ್ ಬೆಳೀತಾ ಇದೆ ನಮ್ಮಿಬ್ರಲ್ಲಿ ಅಂದ್ರೆ ಅದಕ್ಕೆಲ್ಲ ಕಾರಣ ನೀನೆ. ಸೊ ನೀನೇನ್ ನನಗೆ ಪ್ರೀತಿನ ಕೊಡ್ತಾ ಇದೀಯಾ, ಆ ಒಂದು ಪ್ರೀತಿ ಜೆನ್ಯೂನಿಟಿ ಇರೋದ್ರಿಂದ ನನಗೆ ಆ ಒಂದು ಫೀಲಿಂಗ್ ಅಟ್ರಾಕ್ಟ್ ಆಗ್ತಿದೆ. ಸೊ ಎಲ್ಲ ಒಂದು ಲವ್ ಪ್ರೀತಿ ಏನಿದೆ, ಆ ಒಂದು ಲವ್ ಏನಿದೆ, ಅದೆಲ್ಲ ನನಗೆ ನಿನ್ ಮೇಲೆ ಮೂಡ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣನೇ ನೀನು. ಅಂಡ್ ನೀನ್ ಮಾತ್ರ ಒಂದು ಫೀಲಿಂಗ್ಸ್ನ ಕೊಡಕ್ಕೆ ಸಾಧ್ಯ. ಸೊ ಪ್ರೀತಿ ಮಾಡ್ತಿರುವಾಗ ಒಂದು ವ್ಯಕ್ತಿಗೆ ಇನ್ನೊಂದು ವ್ಯಕ್ತಿಗೆ ಪ್ರೀತಿ ಬರ್ತಾ ಇದೆ ನಮ್ಮಿಂದ ಅಂತ ಅಂದ್ರೆ it's all start within. So ನೀವು ಅವ್ರಿಗೆ ಪ್ರೀತಿ ಮಾಡ್ತಾ ಇದ್ರ ಅಂದ್ರೆ ಅವ್ರಿಗೂ ಪ್ರೀತಿ ಅಟ್ರಾಕ್ಟ್ ಆಗುತ್ತೆ. ಸೊ ಇದು ನಿಮ್ಮ ಪಾರ್ಟ್ನರ್ ಹೇಳ್ತಿರೋದು. Okay, next, You are my favourite human ಅಂತ ಬರ್ತಾ ಇದೆ. ಸೊ ಅವರ ಲೈಫಲ್ಲಿ ಯಾರಾದ್ರೂ ಒಂದು ಫೇವ್ರೆಟ್ ವ್ಯಕ್ತಿ ಇದ್ದಾರೆ, ಒಂದು ಲೈಕ್ ಒಂದು ಸ್ಪೆಷಲ್ ಆದಂತ ವ್ಯಕ್ತಿ ಇದ್ದಾರೆ ಅವರ ಜೀವನದಲ್ಲಿ ಅಂದ್ರೆ ಅದು ನೀವು ಮಾತ್ರ. ಸೊ ಅದನ್ನ ಹೇಳ್ತಿದ್ದಾರೆ, ನನ್ನ ಲೈಫಲ್ಲಿ ನೀನು ಫೇವ್ರೆಟ್ ಆದಂತ ವ್ಯಕ್ತಿ, ಫೇವ್ರೆಟ್ ಆದಂತ ಹ್ಯೂಮನ್, ಒಂದು ಸ್ಪೆಷಲ್, ಒಂದು ಇಂಪಾರ್ಟೆಂಟ್ ಸ್ಥಾನ ನಾನು ನಿನ್ಗೆ ಕೊಟ್ಟಿದ್ದೀನಿ, ಅದು ನಿನಗ್ ಮಾತ್ರ ಇರುತ್ತೆ. Okay, next I believe in you ಅಂತ ಬರ್ತಾ ಇದೆ. ಸೊ ಇವತ್ತು ನಿಮ್ಮ ವ್ಯಕ್ತಿ ನಂಬ್ತಾ ಇದ್ದಾರೆ, ಬಿಲೀವ್ ಮಾಡ್ತಾ ಇದ್ದಾರೆ, ಟ್ರಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ ಅಂತ ಅಂದ್ರೆ ಅದು ನಿಮ್ಮನ್ನ ಮಾತ್ರ. ಸೊ ಅವ್ರ ಲೈಫಲ್ಲಿ ಅವರು ಯಾರನ್ನೂ ಕೂಡ ಅಷ್ಟೊಂದು ಪ್ರೀತಿಸಲ್ಲ, ಬಿಲೀವ್ ಮಾಡಲ್ಲ. ಸೊ ಅದಕ್ಕೆ ಇಲ್ಲಿ ಹೇಳ್ತಿದ್ದಾರೆ, I believe in you, I genuinely believe in you. Blind ಆಗಿ ನಂಬ್ತಾ ಇದ್ದಾರೆ ನಿಮ್ಮನ್ನ. Whatever it might be, ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಲೀವ್ ಮಾಡ್ತಾ ಇದ್ದಾರೆ, ಒಂದು ನಂಬಿಕೆ ಇಟ್ಟಿದ್ದಾರೆ, ಆ ಒಂದು ನಂಬಿಕೆನ ಸ್ಥಾನಗಳನ್ನ ನೀವು ಅವರ ಲೈಫಲ್ಲಿ ಗಳಿಸಿದೀರಾ, ಅದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, being in love with you makes every morning worth getting up for you. So being in love with you ಅಂತ ಅಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮಗೋಸ್ಕರ ಅವರ ಲೈಫಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅವರ ಲೈಫ್ ಏನಿದೆ ಅದು ಕಂಪ್ಲೀಟ್ ಆಗಿ ನಿಮಗೋಸ್ಕರ ಸರೆಂಡರ್ ಆಗಿದ್ದಾರೆ ಪ್ರೀತಿನಲ್ಲಿ. ಆ ಒಂದು ಪ್ರೀತಿನಲ್ಲಿ ಅವ್ರೇನೇ ಇವತ್ತು ನಿಮ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇರ್ಬೋದು, ಅದು ಬೆಳಗ್ಗೆ ಏನ್ ಎದೇಳ್ತಾ ಇದ್ದಾರೆ, ನಿಮಗೋಸ್ಕರ ಈ ಲೈಫ್ನ ಏನ್ ಡೆಡಿಕೇಟ್ ಮಾಡ್ತಿದ್ದಾರೆ, ಆ ಎಲ್ಲಾ ಪ್ರೀತಿಗೆ ಡೆಫಿನೆಟ್ಲಿ ನೀವು ಅವ್ರಿಗೆ ತುಂಬಾನೇ ಬೆಲೆ ಕೊಡ್ತಾ ಇದ್ರ. ಸೊ ಇವ್ರು ಯಾರೋ ನನಗೋಸ್ಕರ ಇದ್ದಾರೆ ಅಂತ ನೀವೇನೋ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಿಲ್ಲ, ಗ್ರಾಂಟೆಡ್ ಆಗಿ ತಗೊಳ್ತಿಲ್ಲ. ಅವ್ರು ನನಗೋಸ್ಕರ ಬದುಕ್ತಾ ಇದ್ದಾರೆ ಅಂತ ಅಂದಾಗ ನೀವು ಅಷ್ಟೇ ಸಿನ್ಸಿಯರ್ ಆಗಿ, ಜೆನ್ಯೂನ್ ಆಗಿ, ಲಾಯಲ್ಟಿ ಆಗಿ ಅವ್ರ ಲೈಫಲ್ಲಿ ಇರೋದ್ರಿಂದ ಅದು ಎಲ್ಲೋ ಒಂದ್ ಕಡೆ ಅವ್ರಿಗೆ ತುಂಬಾನೇ ಅನಿಸ್ತಾ ಇದೆ. ಸೊ ನಾನು ಇವತ್ತು ಇವ್ರಿಗೋಸ್ಕರ ನಾನು ಪ್ರೀತಿನ ಏನ್ ಮಾಡ್ತಾ ಇದ್ದೀನಿ, ಆ ಒಂದು ಪ್ರೀತಿಗೆ ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ. ಇದು ನಿಮ್ಮ ಪಾರ್ಟ್ನರ್ ಹೇಳ್ತಿರೋದು. Okay, my favourite places inside your hug ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಹಗ್ ಮಾಡ್ಕೊಳ್ಬೇಕು, ತಬ್ಕೊಳ್ಬೇಕು. ಸೊ I think ಅವರು ನಿಮ್ಮನ್ನ ಹಗ್ ಮಾಡಿದಾಗ ಒಂದು ಸ್ಪೆಷಲ್ ವಾರ್ಮ್ತ್ ಏನಿದೆ, ಆ ಒಂದು ಸ್ಪೆಷಲ್ ಪ್ಲೇಸ್ ಅಂತ ಏನಿದೆ, ಆ ಒಂದು ಹಗ್ ಡೆಫಿನೆಟ್ಲಿ ನಿಮಗೋಸ್ಕರ ಇದೆ. ಓಕೆ, ಸೊ ಹೇಳ್ತಿದ್ದಾರೆ ನನ್ನ ಒಂದು ಫೇವ್ರೆಟ್ ಆದಂತ ಒಂದು ಪ್ಲೇಸ್, ಆ ಒಂದು ಹಗ್ ಮಾಡೋದ್ರಲ್ಲಿ ಒಂದು ಸೆಕ್ಯೂರ್ ಫೀಲ್ ಬರುತ್ತಲ್ಲ, ಆ ಒಂದು ವಾರ್ಮ್ತ್ ಫೀಲ್ ಬರುತ್ತಲ್ಲ, ನನ್ನ ಒಂದು ಫೇವ್ರೆಟ್ ಸ್ಥಾನ ಏನು ಅಂದ್ರೆ ಅದು ಯಾವತ್ತೂ ನಿನ್ನ ತೋಳಲ್ಲಿ ಇರುತ್ತೆ, ನಿನ್ನ ಎದೆನಲ್ಲಿ ಇರುತ್ತೆ, ಇದು ಬರ್ತಾ ಇದೆ. Okay, so I choose you and I will over and over without a pause, without a doubt, in a heartbeat I will keep choosing you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಯಾವುದೇ ರೀತಿ ಡೌಟ್ ಇಟ್ಕೊಳ್ಬೇಡಿ. ಅವರ ಲೈಫಲ್ಲಿ ಅವ್ರು ಎಷ್ಟೇ ದೂರ ಹೋದ್ರು ನಿಮ್ಮಿಂದ, ಅಥವಾ ನೀವು ಅವ್ರ ಲೈಫಿಂದ ಎಷ್ಟೇ ದೂರ ಹೋಗ್ತಾ ಇದ್ರು, ಅವ್ರ ಲೈಫಲ್ಲಿ ಯಾವತ್ತೂ ನಿಮ್ಮನ್ನ ಚೇಸ್ ಮಾಡ್ತಾನೆ ಇರ್ತಾರೆ ಅಂಡ್ ಡೆಫಿನೆಟ್ಲಿ ನಿಮ್ಮನ್ನ ಚೂಸ್ ಮಾಡ್ತಾನೆ ಇರ್ತಾರೆ. ಯಾವುದೇ ರೀತಿ ಡೌಟ್ ಇಟ್ಕೊಳ್ಬೇಡಿ, ಅವರು ನಿಮ್ಮನ್ನ ಯಾವತ್ತಿಗೂ ಬಿಟ್ಟು ಹೋಗೋದಿಲ್ಲ, ಇದು ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸು ಏನ್ ಗೈಡೆನ್ಸ್ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ.
So the situation will improve ಮತ್ತೆ let go ಅಂತ ಬರ್ತಾ ಇದೆ. So two beautiful messages which I got ಅಂತ ಹೇಳ್ಬೋದು. So first, the situation will improve. So ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ, ನಿಮ್ಮಿಬ್ಬರ ಮಧ್ಯೆ ಎಷ್ಟೇ ಸಿಚುಯೇಷನ್ ಕೆಟ್ಟದಾಗಿರ್ಲಿ ಅಥವಾ ಸಿಚುಯೇಷನ್ ಎಷ್ಟೇ ಏರುಪೇರುಗಳಾಗ್ತಾ ಇರ್ಲಿ, ನಿಮ್ಮ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಒಂದು ಪರಿಸ್ಥಿತಿ, ನಿಮ್ಮ ಕನೆಕ್ಷನ್ ಅಲ್ಲಿ ಅದು ಸರಿ ಹೋಗುತ್ತೆ, ಇಂಪ್ರೂವ್ ಆಗತ್ತೆ, ಎಲ್ಲಾ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. Let go. So ನಿಮ್ಮ ಲೈಫಲ್ಲಿ ಏನಾದ್ರೂ ಒಂದು ಒಳ್ಳೇದಾಗಬೇಕು ಅಂತ ಅಂದ್ರೆ, ನೀವೇನೆಲ್ಲ ಹಳೇದಾಗಿದೆ ನಿಮ್ಮ ಲೈಫಲ್ಲಿ, ನಿಮ್ಮ ಪಾಸ್ಟ್ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳಾಗಿದೆ ಅಥವಾ ಏನೆಲ್ಲ ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ಮಾಡಿದಿರಾ, ಆ ಒಂದು ಬ್ಯಾಗೇಜಸ್ನ ದಯವಿಟ್ಟು ಇಟ್ಕೊಳ್ಳೋಕ್ ಹೋಗ್ಬೇಡಿ. ಅದೆಲ್ಲಾನು ಕೂಡ let go ಮಾಡಿ. ನಿಮ್ಮ ನೆಗೆಟಿವ್ ಥಾಟ್ಸ್, ನಿಮ್ಮ ಯೋಚನೆಗಳು, ನಿಮ್ಮ ಒಂದು ಎಲ್ಲ ಲೈಕ್ ಏನ್ ಹೇಳ್ತಾರೆ, ಲೈಕ್ ಏನೋ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅದನ್ನೆಲ್ಲಾನು let go ಮಾಡಿ, ಅದರಿಂದ ದೂರ ಉಳಿದು ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ it is well and good ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಲ್ಯಾಪಿಸ್ ಲಜೂಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. Let's begin. Okay, so guys, ಇವಾಗ ನೋಡೋಣ ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದಿರಾ, ನಿಮ್ಗೋಸ್ಕರ ನಿಮ್ಮ ಮೆಸೇಜಸ್ ಏನ್ ಬರ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. So first message from your partner, I am the happiest when I am right next you ಅಂತ ಬರ್ತಾ ಇದೆ. ಸೊ ಇವತ್ತು ಏನಾದ್ರೂ ಅವರು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಥವಾ ಅವರು ಸಂತೋಷವಾಗಿರ್ಬೇಕು ಅಂತ ಅಂದ್ರೆ ಅವರ ಲೈಫಲ್ಲಿ ನೀವಿರ್ಬೇಕು ಹೇಳ್ತಿದ್ದಾರೆ. ನಾನು ಇವತ್ತು ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂತ ನೀನೇನ್ ಬಯಸ್ತಾ ಇದೆಯಲ್ಲ, ನನ್ನ ಖುಷಿ ಇರ್ಬೇಕು ಅಂದ್ರೆ ನೀನು ನನ್ನ ಜೊತೆಗಿರ್ಬೇಕು, ನನ್ನ ಲೈಫಲ್ಲಿ ನೀನ್ ಇರ್ಬೇಕು, ನನ್ನ ಪಕ್ಕದಲ್ಲಿ ಯಾವಾಗ್ಲೂ ನೀನ್ ಇರ್ಬೇಕು, ನಿನ್ನ ಒಂದು ಸಪೋರ್ಟ್ ನನಗ್ ಬೇಕು, ನಿನ್ನ ಒಂದು ಮೋಟಿವೇಶನ್ ನನಗೆ ಬೇಕು, ನನ್ನ ಲೈಫಲ್ಲಿ ನೀನ್ ಇರೋದು ತುಂಬಾ ಇಂಪಾರ್ಟೆಂಟ್, ನಾನ್ ಖುಷಿಯಾಗಿರ್ಬೇಕು ಅಂದ್ರೆ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. So definitely this person is always always wants to be with you, ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so I am very lucky to call you that you are mine ಅಂತ ಬರ್ತಾ ಇದೆ. ಸೊ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ, I am really very lucky to call you. So ನಾನು ಇವತ್ತು ಅದೃಷ್ಟ ಮಾಡಿದ್ದೀನಿ, I am really lucky that you are mine. So I think this person is always think ಮಾಡ್ತಾರೆ, ನಾನು ಅದೃಷ್ಟ ಮಾಡಿದ್ದೀನಿ ಇಂಥ ಒಂದು ಒಳ್ಳೆ ವ್ಯಕ್ತಿ ನನ್ನ ಲೈಫಲ್ಲಿ ಬರೋದಕ್ಕೆ, ನಾನು ಅದೃಷ್ಟ ಮಾಡಿದ್ರೆ ಮಾತ್ರನೇ ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗೋಕ್ಕೆ ಕಾರಣ ಆಗತ್ತೆ. ಸೊ ಡೆಫಿನೆಟ್ಲಿ ಅವ್ರಿಗೆ ನೀವು ಫೀಲ್ ಆಗ್ತೀರಾ, ಇವ್ರು ನನ್ನ ಲೈಫಲ್ಲಿ ಬಂದ್ಮೇಲೆ ನನ್ಗೆ ಅದೃಷ್ಟ ಬಂತು, ಲಕ್ಕಿ ಆಯ್ತು ಅಂತ. ಸೊ ಹೇಳ್ತಿದ್ದಾರೆ, ಅವರಿಂದ ನಾನು ಲಕ್ಕಿ ಆಗಿಲ್ಲ, ಇವರ ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ನಾನು ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು, ಲಕ್ಕಿ ಫೀಲ್ ಮಾಡಿರ್ಬೇಕು.
ಅದೃಷ್ಟ ಮಾಡಿರ್ಬೇಕು, ಅದಕ್ಕೆ ಇಂಥ ಒಂದು ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ಲೈಫಲ್ಲಿ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಆಗಿ ಇವರು ನನಗೆ ಸಿಕ್ಕಿದ್ದಾರೆ ಅನ್ನೋದು ಅವರ ಥಾಟ್ ಅಲ್ಲಿ, ಅವರ ಮೈಂಡ್ ಅಲ್ಲಿ, ಅವರ ಮನ್ಸಿನಲ್ಲಿ ಯಾವಾಗ್ಲೂ ನಿಮ್ಮ ಬಗ್ಗೆ ಇವರ ನನ್ನ ಅದೃಷ್ಟ ದೇವತೆ, ಅದೃಷ್ಟ, ಲಕ್ಕಿ ಚಾಮ್ ಈ ತರ ಅವ್ರಿಗೆ ಫೀಲ್ ಆಗುತ್ತೆ. Okay, next, I don't know where my life is going but I hope I get there with you ಅಂತ ಬರ್ತಾ ಇದೆ. ಸೊ ನನಗೆ ಗೊತ್ತಿಲ್ಲ ನನ್ನ ಜೀವನ ಯಾವ ತರ ಹೋಗುತ್ತೆ ಮುಂದೆ, ನನ್ನ ಜೀವನದಲ್ಲಿ ಏನಾಗತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ಒಂದು ನಂಬಿಕೆ ಇದೆ, ಭರವಸೆ ಇದೆ, ನನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ, ನನ್ನ ಲೈಫಲ್ಲಿ ಏನೇ ಬಂದಿದ್ರು ಕೂಡ ನೀನು ನನ್ನ ಜೊತೆಗೆ ಹೆಜ್ಜೆ ಹಾಕ್ತೀಯಾ, ನನ್ನ ಜೊತೆಗೆ ಯಾವಾಗ್ಲೂ ನೀನು ಬರ್ತೀಯಾ ಅನ್ನೋದು ನಂಗೆ ನಂಬಿಕೆ ಇದೆ. ಸೊ ಹಾಗಾಗಿ ನಾನು ಜಾಸ್ತಿ ಏನಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ತಿಲ್ಲ. ನನ್ನ ಲೈಫಲ್ಲಿ ಕಷ್ಟ ಬರುತ್ತಾ ಸುಖ ಬರುತ್ತಾ ಎಲ್ಲಾನು ಕೂಡ ನಿನ್ನ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ, ಹೆಜ್ಜೆ ನೀ ನನ್ನ ಜೊತೆಗೆ ಸಾಥ್ ಕೊಡ್ತೀಯಾ ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಇದೀನಿ ಅನ್ನೋದು ಈ ಒಂದು ವ್ಯಕ್ತಿಗೆ ಹೇಳ್ತಿದ್ದಾರೆ, ನಿಮಗೆ ಹೇಳ್ತಿದ್ದಾರೆ. ಈ ಒಂದು ವ್ಯಕ್ತಿಗೆ ನಂಬಿಕೆ ಕೂಡ ಇದೆ. Wow, God is keeping me alive but you are keeping me in love ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ದೇವರು ನನಗೆ ಜೀವನ ಕೊಟ್ಟಿದ್ದಾರೆ, ಜೀವ ಕೊಟ್ಟಿದ್ದಾರೆ. ಆದರೆ ಈ ಒಂದು ಜೀವ ಏನಿದೆ ನಿನ್ನ ಪ್ರೀತಿಗೋಸ್ಕರ ಯಾವಾಗ್ಲೂ ಕಾಯ್ತಾ ಇರುತ್ತೆ. ನೀನು ನನಗೆ ಪ್ರೀತಿ ಕೊಟ್ಟಿದ್ಯಾ ಈ ಒಂದು ಜೀವಕ್ಕೆ. ಸೊ ದೇವರು ನನಗೆ ಇವತ್ತು ಒಂದು ಲೈಫ್ ಕೊಟ್ಟಿದ್ದಾರೆ, ಒಂದು ಲೈಫ್ ಆಗಿ ಜೀವನದಲ್ಲಿ ಜೀವನ ಬದುಕೋಕೆ ಒಂದು ರೂಪದಲ್ಲಿ ನನಗೆ ಸಹಾಯ ಮಾಡ್ತಾ ಇದ್ರೆ, ನನ್ನ ಲೈಫಲ್ಲಿ ನಾನು ಜೀವಂತವಾಗಿರೋದಿಕ್ಕೆ ನಿನ್ನ ಪ್ರೀತಿ ಸಾಥ್ ಕೊಡ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನು ಇರೋದು ತುಂಬಾ ಇಂಪಾರ್ಟೆಂಟ್. ಇದು ನಿಮ್ಮ ವ್ಯಕ್ತಿ ಕಡೆಯಿಂದ ಬರ್ತಾ ಇರುವಂತಹ message. Okay, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ನನಗೆ I think this person can't wait. So ಕಾಯೋದಿಕ್ಕಾಗಲ್ಲ ನನಗೆ, ನೀನು ಯಾವಾಗ ನನ್ನ ಲೈಫಲ್ಲಿ ಬರ್ತೀಯಾ, ನನ್ನ ಜೀವನದಲ್ಲಿ ಯಾವಾಗ ಎಲ್ಲ ಸರಿ ಹೋಗುತ್ತೆ, I can't wait to spend rest of my life ಅನ್ನೋದು ಹೇಳ್ತಿದ್ದಾರೆ. ಅಂದ್ರೆ which means ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರೆ ಅಥವಾ ನಿಮ್ಮ ಜೊತೆಗೆ ಇದ್ರೂ ಕೂಡ ನಿಮ್ಮ ಪಾರ್ಟ್ನರ್ ಫೀಲ್ ಮಾಡ್ತಿದ್ದಾರೆ, ಯಾವಾಗ ನಾವಿಬ್ರು ಒಂದಾಗಿ ಒಂದು ಜೀವನದಲ್ಲಿ ಜೀವನ ಮಾಡ್ತೀವಿ ಅಂದ್ರೆ ಯಾವಾಗ ಮದ್ವೆ ಆಗ್ತೀವಿ, ಯಾವಾಗ ನಮ್ದೇ ಅಂತ ಒಂದು ಲೈಫ್ ಸ್ಟಾರ್ಟ್ ಆಗುತ್ತೆ, ನಮ್ದೇ ಆದಂತ ಒಂದು ಫ್ಯಾಮಿಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅದೆಲ್ಲ ಅವರು ಕಾಯ್ತಿದ್ದಾರೆ, ವೆಯ್ಟ್ ಮಾಡಕ್ ಆಗ್ತಾ ಇಲ್ಲ. ಆ ಒಂದು ಗಳಿಗೆ ಯಾವಾಗ ಬರುತ್ತೆ, ಒಂದು ಡಿವೈನ್ ಟೈಮಿಂಗ್ ಯಾವಾಗ ಬರುತ್ತೆ ಅನ್ನೋದು ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಕ್ಕೆ, ಖುಷಿಯಾಗಿರೋದಕ್ಕೆ ಒಂದು ಅವಕಾಶ ಯಾವಾಗ ಸಿಗತ್ತೆ, ಇದು ಅವ್ರಿಗೂ ವೆಯ್ಟ್ ಮಾಡ್ತಿರೋದು. Okay, so you may hold my hand for a while but you hold my heart forever. So ಇವತ್ತು ನೀನು ನನ್ನ ಕೈನ ಒಂದು ಸ್ವಲ್ಪ ಹೊತ್ತು ಇಟ್ಕೊಳ್ಬೋದು, ಆದ್ರೆ ನಿನ್ನ ನೆನಪುಗಳು, ನಿನ್ನ ಪ್ರೀತಿ ಯಾವಾಗ್ಲೂ ನನ್ನ ಹೃದಯದಲ್ಲಿ ಶಾಶ್ವತವಾಗಿರುತ್ತೆ. ಸೊ ನೀನ್ ನನ್ನ ಕೈ ಇಟ್ಕೊಳ್ಳೋದು ನೀನ್ ನಂದು ಇಂಪಾರ್ಟೆಂಟ್ ಅಲ್ಲ, ನೀನು ನನ್ನ ಜೊತೆಗಿರೋದು ಇಂಪಾರ್ಟೆಂಟ್. ಅಂಡ್ ನನ್ನ ಜೊತೆಗಿರೋ ಕಳೆದಿರೋಂಥ ಸಮಯ ಎಷ್ಟು ಇರುತ್ತೆ ಅನ್ನೋದು ಇಂಪಾರ್ಟೆಂಟ್. ನಿನ್ನ ನೆನಪುಗಳು, ನಿನ್ನ ಪ್ರೀತಿ ಯಾವಾಗ್ಲೂ ನನ್ನ ಹೃದಯದಲ್ಲಿ ಶಾಶ್ವತವಾಗಿರುತ್ತೆ, ಇದು ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸು ಏನ್ ಗೈಡೆನ್ಸ್ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಈ ಒಂದು ಸಂಬಂಧಕ್ಕೆ ಮತ್ತೆ ನಿಮ್ಗೆ ಅಂತ ನೋಡೋಣ.
Okay, I have lots of message. Remain positive. So definitely ನೀವು ಪಾಸಿಟಿವ್ ಆಗಿಲ್ಲ ಅಂತ ಅಂದ್ರೆ ನೀವು ಪಾಸಿಟಿವ್ ಆಗಿರ್ಬೇಕಾಗತ್ತೆ. ಸೊ ರಿಮೈನ್ ಪಾಸಿಟಿವ್ ಅಂತ ಬರ್ತಾ ಇದೆ. ಸೊ ನೆಗೆಟಿವ್ ಯೋಚನೆಗಳು, ನಿಮ್ಮೆಲ್ಲ ಓವರ್ ಥಿಂಕಿಂಗ್ನ ಒಂದು ಬಟ್ಟೆನಲ್ಲಿ ಕಟ್ಟಿ ಅದನ್ನ ಬಿಸಾಕ್ಬಿಡಿ. ರಿಮೈನ್ ಪಾಸಿಟಿವ್, ಆವಾಗಲೂ ಪಾಸಿಟಿವ್ ಆಗಿರಿ. ರೊಮ್ಯಾನ್ಸ್, ನಿಮಗೆ ಈ ಒಂದು ಕನೆಕ್ಷನ್ ಅಲ್ಲಿ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ರೊಮ್ಯಾನ್ಸ್ ಇರಬೇಕು ನಿಮ್ಮ ಲೈಫಲ್ಲಿ, ನಿಮ್ಮ ಸಂಬಂಧದಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ಅಂದ್ರೆ you should be positive. ನೀವು ಪಾಸಿಟಿವ್ ಆಗಿದ್ದಲ್ಲಿ ನಿಮಗೆ ಅವಕಾಶಗಳು ಸಿಗತ್ತೆ ಸಂತೋಷವಾಗಿರೋದಕ್ಕೆ. Okay, nothing to worry, no need to worry. ನೀವು ತುಂಬಾ ವರಿ ಮಾಡ್ಕೊಳ್ತಾ ಇದ್ರ, ಓವರ್ ಥಿಂಕ್ ಮಾಡ್ಕೊಳ್ತಾ ಇದ್ರ ಅಂದ್ರೆ ಯಾವ್ದಕ್ಕೂ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. You are safe and choose a new direction. So ನಿಮ್ಮ ಯೋಚನೆಗಳು, ನಿಮ್ಮ ನೆಗೆಟಿವ್ ಯೋಚನೆಗಳಾಗಿರ್ಬೋದು, ಅಥವಾ ನೀವು ಯಾವ ದಾರಿನಲ್ಲಿ ಯೋಚನೆ ಮಾಡ್ತಾ ಇದ್ರೆ ಮೇ ಬಿ ಅದು ನೀವು ಅನ್ಕೊಂಡಂಗಿಲ್ಲ. ಸೊ ಹಾಗಾಗಿ ನೀವು ಒಂದು ಒಳ್ಳೆ ಯೋಚನೆದಲ್ಲಿ, ಒಂದು ಒಳ್ಳೆ ದೃಷ್ಟಿಕೋನದಲ್ಲಿ, ನಿಮ್ಮ ಒಳ್ಳೆ ಪರ್ಸ್ಪೆಕ್ಟಿವ್ ಅಲ್ಲಿ ಈ ಒಂದು ಸಂಬಂಧವನ್ನ ನೋಡಿದ್ರೆ definitely it is very positive ಅನ್ನೋದು ನಿಮ್ಮ ಕನೆಕ್ಷನ್ ಅಲ್ಲಿ ಏಂಜಲ್ಸು ಹೇಳ್ತಿದ್ದಾರೆ. ಪಾಸಿಟಿವ್ ಆಗಿರಿ, ವರಿ ಮಾಡ್ಕೊಳ್ಬೇಡಿ. ಸಂತೋಷವಾಗಿರ್ಬೇಕು ಅಂದ್ರೆ, ರೊಮ್ಯಾನ್ಸ್ ಬೇಕು ಅಂದ್ರೆ you should be happy. ಇದು ಹೇಳ್ತಾ God bless you guys.